ಸರ್ ನಮಸ್ಕಾರ, ಅದೊಂದು ಗಾಡಿ ಕಳಿಸಿಲ್ಲ, ಗಾಡಿ ಹೆಸರೇನು?
RX135.
ಮಾಡಲು?
99.
ಓನರ್ ಎಷ್ಟಿದ್ದಾರೆ?
ಆರು ಓನರ್, ನಾನು ಆರನೇ ಓನರ್.
ಟೈರ್ ಎಷ್ಟು ಪರ್ಸೆಂಟ್ ಇದೆ ಎರಡು?
ಹೊಸ ಟೈರು.
ಗಾಡಿ ಕಂಡೀಷನ್ ಹೆಂಗಿದೆ?
ಗಾಡಿ ಫುಲ್ ರಿಸ್ಟೋರೇಷನ್ ಆಗೈತೆ.
ರನ್ನಿಂಗ್ ಮೀಟರ್ ರನ್ನಿಂಗ್ ಇದೆಯಾ?
ಇವಾಗ ರನ್ನಿಂಗ್ ಮಾಡ್ಸಿದೀನಿ. ಇವಾಗ ಒಂದ 500 ಕಿಲೋಮೀಟರ್ ಓಡಿರ್ಬೇಕಷ್ಟೇ. ನಾನೇ ಇವಾಗ ರನ್ ಮಾಡಿಸ್ದೆ, ರನ್ ಇರ್ಲಿಲ್ಲ.
ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಸರಿ ಇದಾವಾ?
ಆ, ಎಲ್ಲ ಪರ್ಫೆಕ್ಟ್ ಆಗೈತೆ.
FC insurance running ಇದೆ ಗಾಡಿದು?
ಇವಾಗ ಅದನ್ನು ಫ್ರೆಶ್ ಆಗಿ ಮಾಡ್ಸಿದೀನಿ ನಾನು. 2028 ವರೆಗೂ ಐತೆ.
ಎಲ್ಲ ರೆಡಿ ಮಾಡಿಸಿದ್ದೀರಾ?
ಹಾ.
ಎಲ್ಲಿರೋದು ಗಾಡಿ Location?
ಗಾಡಿ ಬಂದು Bengaluru ನಾಯಂಡಹಳ್ಳಿ ಹತ್ರ.
ಏನು ಕೋಟ್ ಮಾಡ್ತೀರಾ ಗಾಡಿ ರೇಟು?
ಫೈನಲ್ ಬಂದ್ರೆ 125 ಅಷ್ಟೇ ಸರ್.
ಜಾಸ್ತಿ ಆಯ್ತಲ್ಲ ರೇಟು?
ರೇಟ್ ಜಾಸ್ತಿ ಆಯ್ತು, ನಮ್ಗೆ ಎಷ್ಟು ಖರ್ಚಾಯ್ತೆ ಅಷ್ಟೇ ಅಷ್ಟೇ ಹೇಳೋರು ಜಾಸ್ತಿ ಆಯ್ತದೆ ಅನ್ಬಿಟ್ಟೆ ಕಡಿಮೆ ಹೇಳ್ತಾ ಇದೀನಿ ಸರ್, ಅದಕ್ಕೋಸ್ಕರ.
ಹೌದು, ಇನ್ನು ಕಡಿಮೆ ಆಗುತ್ತಾ ಅದ ಫೈನಲ್ ರೇಟ್?
ಅಷ್ಟೇ ಸರ್, ನನ್ನ ಪ್ರಕಾರ 1.25.
ಒಂದು 25 ಫೈನಲ್ಲಾ?
ಹಾ.
ಸರಿ, ಅಪ್ಡೇಟ್ ಮಾಡ್ತೀವಿ. ನಮ್ಮ ಕಡೆಯಿಂದ ಬಂದರೆ ಆದಷ್ಟು ಕಡಿಮೆ ಮಾಡಿಕೊಡ್ರಿ.
ಹಾ, ಸರಿ sir.
Okay sir, thank you sir.
ವೀಕ್ಷಕರಲ್ಲಿ ಒಂದು ವಿನಂತಿ, ನೀವು ಯಾವುದೇ ಒಂದು ಗಾಡಿ ತೊಗೋಬೇಕಂದ್ರೂ ಅಡ್ವಾನ್ಸ್ ಗೂಗಲ್ ಪೇ, ಫೋನ್ಪೇ ಏನು ಮಾಡೋಕ್ಕೆ ಹೋಗ್ಬೇಡ್ರಿ. ನೇರವಾಗಿ ಗಾಡಿ ಇರುವ ಜಾಗಕ್ಕೆ ಹೋಗಿ ಗಾಡಿ ಚೆಕ್ ಮಾಡಿ, ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಸರಿ ಇದ್ದರೆ ಮಾತ್ರ ಗಾಡಿ ತೊಗೊಳ್ಳಿ. ನಿಮ್ಮ ವ್ಯವಹಾರಕ್ಕೆ ನೀವೇ ಜವಾಬ್ದಾರಿ, ನಾವು ಜವಾಬ್ದಾರಿ ಅಲ್ಲ. ಎಚ್ಚರಿಕೆ.
ನಮಸ್ಕಾರ Karnataka, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಮನೆ ಬಾಡಿಗೆ ಮತ್ತು ರೆಂಟಿಗೆ ಇದ್ದಲ್ಲಿ ನಮ್ಮ ಈ ವಾಟ್ಸಪ್ ಸಂಖ್ಯೆಗೆ ಡೀಟೇಲ್ಸನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರು ವಿಡಿಯೋ ಟೈಟಲಲ್ಲಿ ಇರುತ್ತೆ, ಅಂದರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು.